ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇಂದಿನ ಈ ಸಂಚಿಕೆಗೆ ಪ್ರೀತಿಯ ಸುಸ್ವಾಗತ. Welcome to all. ಇಂದಿನ ಈ ಸಂಚಿಕೆಯಲ್ಲಿ ಏನು, ನಿನ್ನೆ ಘನ ನ್ಯಾಯಾಲಯವು ಒಂದು ತೀರ್ಪನ್ನು ಪ್ರಕಟಿಸಿದೆ. ಉದ್ಯೋಗಾಕಾಂಕ್ಷಿಗಳು ಸಿಎಂ ಅನ್ನ ಭೇಟಿ ಮಾಡ್ಬೋದು, ಭೇಟಿ ಮಾಡಲಿ ಅಂತೇಳಿ ಹೈಕೋರ್ಟು ಒಂದು ಆದೇಶವನ್ನು ನೀಡಿದೆ. ಸಿಎಂ ಅವರನ್ನ ಭೇಟಿ ಮಾಡಿ ಉದ್ಯೋಗಾಕಾಂಕ್ಷಿಗಳ ಏನೇನು ಕುಂದುಕೊರತೆ ಏನಿದೆ ಅದನ್ನು ಸಿಎಂ ಬಳಿ ಹೇಳಿಕೆನಂತಹ ಅವಕಾಶ ಮಾಡಿಸ್ಕೊಡಿ ಅಂತೇಳಿ ಹೇಳಿದೆ. ಒಂದು ಸಣ್ಣದಾಗಿ ಶಶಿಕುಮಾರ್ ಸರ್ಗೆ ಏನು ಹೇಳಿದ್ರು ಅಂತೇಳಿ ಕೇಳೋಣ ಬನ್ನಿ. ಹೈಕೋರ್ಟ್ ಪೀಠದ ಸೂಚನೆ ಬೆನ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಉದ್ಯೋಗಾಕಾಂಕ್ಷಿಗಳನ್ನು ಮಂಗಳವಾರ ಭೇಟಿ ಮಾಡುವ ಸಾಧ್ಯತೆ ಇದೆ ಅಂತೇಳಿ ಎನ್ ಶಶಿಕುಮಾರ್ ಸರ್, ಹುಬ್ಬಳ್ಳಿ ಧಾರವಾಡ ಆಯುಕ್ತರು ಅವರು ಹೇಳಿದ್ದಾರೆ. ಏನಂತ ಅವರು ಭೇಟಿ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ವಿಚಾರ ಏನಿದೆ ಇದರಲ್ಲಿ ಅಂತ ನೋಡೋದಾದರೆ, ಧಾರವಾಡ ರಾಜ್ಯದಲ್ಲಿ ಖಾಲಿ ಇರುವ ಸರಕಾರಿ ಹುದ್ದೆಗಳನ್ನು ಶೀಘ್ರ ಭರ್ತಿ, ಸರಕಾರಿ ಹುದ್ದೆಯ ನೇಮಕಾತಿಗೆ ವಯೋಮಿತಿಯನ್ನು ಸಡಿಲಿಕೆ ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಲು ಅನುಮತಿ ಕೇಳುತ್ತಿರುವ ಉದ್ಯೋಗಾಕಾಂಕ್ಷಿಗಳು ನೇರವಾಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಲಿ ಎಂದು ಹೈಕೋರ್ಟ್ನ ಧಾರವಾಡ ಪೀಠ ಸೋಮವಾರ ಸಲಹೆಯನ್ನು ನೀಡಿದೆ. ಅಂದರೆ ಅವ್ರನ್ನ ಭೇಟಿ ಮಾಡಿ ರಾಜ್ಯದ ಉದ್ಯೋಗಾಕಾಂಕ್ಷಿಗಳ ಬೇಡಿಕೆ ಏನಿದೆ, ನೇಮಕಾತಿಯ ಪ್ರಕ್ರಿಯೆಯನ್ನು ಬೇಗ ಪ್ರಾರಂಭ ಮಾಡಿ ಮತ್ತು ವಯೋಮಿತಿಯನ್ನು ಸಡಿಲಿಕೆ ಮಾಡಿ ಅಂತೇಳಿ ವಿವಿಧ ಬೇಡಿಕೆಗಳು ಅವ್ರ ಮನಸ್ಸಲ್ಲಿದೆ. ಅವರು ಪ್ರತಿಭಟನೆಗೆ ಅವಕಾಶ ಕೇಳಿದ್ರು, ಕಾರಣಾಂತರಗಳಿಂದ ಅವಕಾಶ ಸಿಕ್ಕಿಲ್ಲ. ಹಾಗಾಗಿ ಇದು ಯಾರು ಈ ಕೋರ್ಟ್ಗೆ ಮೆಟ್ಲೇರಿದ ಏರಿದ್ದು ಯಾರು ಅನ್ನೋದನ್ನು ನೋಡೋಣ ಎಂಬುದ. ಧಾರವಾಡದಲ್ಲಿ ಉದ್ಯೋಗಾಕಾಂಕ್ಷಿಗಳು ಪ್ರತಿಭಟನೆ ನಡೆಸಲು ಪೊಲೀಸರು ಅನುಮತಿ ನೀಡದ ಹಿನ್ನೆಲೆಯಲ್ಲಿ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಅಸೋಸಿಯೇಷನ್ ಅಧ್ಯಕ್ಷ ಕಾಂತಕುಮಾರ್ ಹೈಕೋರ್ಟ್ ಮೆಟ್ಟಿಲೇರಿದ್ದರು. ನೋಡಿ, ಕಾಂತಕುಮಾರ್ ಅವರು ಅಕ್ಸಾ ಸಂಘಟನೆಯ ಅಧ್ಯಕ್ಷರಾದಂತಹ ಕಾಂತಕುಮಾರ್ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ರು, ನಮಗೆ ಅವಕಾಶ ಮಾಡಿಸಿಕೊಡಿ ಅಂತ. ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ಪೀಠ ಉದ್ಯೋಗಾಕಾಂಕ್ಷಿಗಳು ಸಿಎಂ ಭೇಟಿಯಾಗಲು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರು ಅವಕಾಶ ಕೊಡಿಸಬೇಕು. ಈ ನಿಟ್ಟಿನಲ್ಲಿ ಅರ್ಜಿದಾರರು ಪೊಲೀಸ್ ಆಯುಕ್ತರನ್ನ ಮೊದಲು ಭೇಟಿಯಾಗಲಿ ಎಂದು ಹೇಳಿದೆ. ನೋಡಿ, ಅರ್ಜಿದಾರರು ಮೊದಲು ಪೊಲೀಸ್ ಕಮಿಷನರ್ ಅವರನ್ನ, ಹುಬ್ಬಳ್ಳಿ ಧಾರವಾಡ ಕಮಿಷನರನ್ನ ಭೇಟಿಯಾಗಲಿ, ತದನಂತರ ಅವರು ಸಿಎಂ ಭೇಟಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಲವು ದಿನಗಳಿಂದ ಸಿಎಂ ಭೇಟಿಗೆ ಅವಕಾಶ ಕೇಳುತ್ತಿದ್ದರೂ ಅವಕಾಶ ಸಿಕ್ಕಿಲ್ಲ ಎಂದು ಅರ್ಜಿದಾರರಾದ ಕಾಂತಕುಮಾರ್ ನ್ಯಾಯಪೀಠಕ್ಕೆ ತಿಳಿಸಿದಾಗ ಈ ಸೂಚನೆ ನೀಡಿದೆ. ನಾವು ಕಾಂತಕುಮಾರ್ ಅವರು ನಾವು ಸಿಎಂ ಭೇಟಿ ಆಗ್ಬೇಕು ಅಂತೇಳಿ ಬಹಳ ದಿನದಿಂದ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರ ಬೇಡಿಕೆ ಏನು?
ಅವ್ರ ಬೇಡಿಕೆ ಅವರ ಸ್ವಂತಿಕೆ ಬೇಡಿಕೆ ಅಲ್ಲ ಅದು. ಅವರು ರಾಜ್ಯದ ವಿದ್ಯಾರ್ಥಿಗಳಿಗೆ, ಉದ್ಯೋಗಾಕಾಂಕ್ಷಿಗಳ ಪರವಾಗಿ ಒಂದು ಏನೋ ಬೇಡಿಕೆಯನ್ನು ಇಟ್ಕೊಂಡು ಅವರು ಹೋಗ್ತಿದ್ದಾರೆ. ಅವರು ಮನೆಯ ಸ್ವಂತ ಅವರ ಪರ್ಸನಲ್ ಕೆಲಸಕ್ಕೆ ಹೋಗ್ತಿಲ್ಲ. ಹಾಗಾಗಿ ಅವರು ಕೋರ್ಟ್ ಮೆಟ್ಲೇರಿದ್ರು, ನಮ್ಗೆ ಅವಕಾಶ ಮಾಡಿಸ್ಕೊಡಿ ಅಂತೇಳಿ ನಿನ್ನೆ ತೀರ್ಮಾನ ಕೊಟ್ಟಂತಹ ಏಕಸದಸ್ಯ ಪೀಠ ಸಿಎಂ ಭೇಟಿ ಮಾಡಲು ಅವಕಾಶ ಮಾಡಿಸ್ಕೊಡಿ ಅಂತೇಳಿ ಹುಬ್ಳಿ ಧಾರವಾಡ ಕಮಿಷನರ್ ಅವರಿಗೆ ಸೂಚನೆಯನ್ನ ನೀಡಿದ್ದಾರೆ. ಅವರು ಕೂಡ ಇವತ್ತು ಮಂಗಳವಾರ, ಟುಡೇ ಮಂಗಳವಾರ ಇವತ್ತು ಭೇಟಿ ಮಾಡಿಸ್ತೀನಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ನೋಡೋಣ ಏನೆಲ್ಲ ಬೇಡಿಕೆಗಳನ್ನ ವಿದ್ಯಾರ್ಥಿಗಳ ಪರವಾಗಿ ಕಾಂತಕುಮಾರ್ ಅವರು ಹೇಳ್ತಾರೆ ಅಂತೇಳಿ ನೋಡೋಣ. ಇದೇ ಅಪ್ಡೇಟನ್ನು ಈ ಸಂಜೆ ನಾನು ತಿಳಿಸ್ಕೊಡ್ತೀನಿ, ಏನು ಕೇಳಿದ್ರು, ಏನು ಸಿಎಂ ಅವರಿಂದ ಏನು ರೀಪ್ಲೈ ಬಂತು ಅಂತೇಳಿ ಸಂಜೆ ನಾನು 6 ಗಂಟೆಗೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.